ಚಾಲು ಕರು.
ನಮಸ್ಕಾರ, Mujawar channel ಸ್ವಾಗತ. ನಾವು ಇಲ್ಲಿ ನೋಡ್ರಿ ಔಡಲ್ ಗಿಡ ತೋರಿಸ್ಬೇಕಂತ, ಮುಂದಿನ ಪೀಳಿಗೆ ಏನೈತಲ್ಲ ಔಡಲ್ ಗಿಡ ತೋರಿಸ್ಬೇಕಂತ ನಂದೊಂದು ಇಚ್ಛೆ ಆಯಿತು. ಔಡಲ್ ಗಿಡ ಇದು ಐತೆ ನೋಡ್ರಿ ಇಲ್ಲಿ. ಈಗ ರೀ ಔಡಲ್ ಗಿಡ ಇದು ಐತೆ ನೋಡ್ರಿ ಇಲ್ಲಿ, ದೊಡ್ಡದೈತಿ, ಕಾಯಿ ಆಗಿದ್ದು ಮತ್ತು ಮೊನ್ನೆ ಇದು ಕೆಡುತ್ತು. ಇದು ವಿಡಿಯೋ ಮಾಡೋ ಸಲಾಗಿ ನಾನು ಇದು ಮಾಡ್ಲಾಕತ್ತೀನಿ. ಇದರ ತಕ ಆತು ಥೋಡ ಸೈಡ್. ಈಗ ರೀ ಇಲ್ಲೈತೆ ನೋಡ್ರಿ. ಈಗ ರೀ ಔಡಲ್ ಗಿಡ ಇಲ್ಲೈತೆ ನೋಡ್ರಿ, ಕಾಣಿಸ್ತದಲ್ರಿ. ಇವು ಸಣ್ಣ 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 ಎಷ್ಟು ಸುಂದರವಾಗಿ ಆಗ್ಯಾವ ನೋಡ್ರಿ ಹೂವು. ಈಗ ಇಲ್ಲಿ ನೋಡ್ರಿ, ಇದ್ರಾಗ ಏನೈತಲ್ಲ ಇವು ದೊಡ್ಡ ಆತಾವ, ಇಟ್ಟಿಟ್ಟು ದೊಡ್ಡ ಆತಾವ. ನಿನ್ನೆ ನಮ್ಮ ಇಲ್ಲೇ ಒಂದು ಆಡು ಮೇಕೆ ಏನೈತಲ್ಲ ಅದು ಪೂರಾ ತಿಂದ್ಬಿಡ್ತು. ಇದನ್ನು ತಿಂತದಂತ ನನಗೆ ಕೆಲವೊಂದು ದೋಸ್ತುಗಳು ಹೇಳಿದರು, ಔಡಲ್ ಗಿಡದ ಇದು ಹಾಕ್ರಿ, ವಿಡಿಯೋ ಹಾಕ್ರಿ, ಒಂದು ಔಡಲ್ ಗಿಡದ ವಿಡಿಯೋ ಹಾಕ್ರಿ ಅಂತ ಅಲ್ಲಾಕತ್ತಿದ್ರು. ಔಡಲ್ ಗಿಡ ಎದಕ್ಕೆ ಬರ್ತೈತಿ, ಏನು ಬರ್ತೈತಿ ಎಲ್ಲ ಹೇಳ್ಬೇಕಂತ ನಂದೊಂದು ಇಚ್ಛೆ. ಇದು ನೋಡ್ರಿ, ಮುರಿದ್ರೆ ಇದ್ರಾಗ ಏನೂ ಇರೋದಿಲ್ಲ, ಟಕ್ ಅಂತ ಮುರಿದು ಬಿಡ್ತೈತಿ. ಇದ್ರಾಗ ಪಳ್ಳ ಇರ್ತೈತಿ, ಇದು ಪೂರಾ ಔಡಲ್ ಗಿಡ ಪಳ್ಳ ಇರ್ತೈತಿ. ಇದು ಪಳ್ಳ ಇದ್ದಿದ್ದು ಔಡಲ್ ಗಿಡ ಇದು ಏನು ರೀ, ಪಳ್ಳ ಇದ್ದಿದ್ದೆ ಔಡಲ್ ಗಿಡ. ಔಡಲ್ ಗಿಡದೊಳಗೆ ಇಲ್ಲಿ ನೋಡ್ರಿ, ಈಗ ರೀ ಈಗ ರೀ ಇದು ಪೂರಾ ಪಳ್ಳ ಇರ್ತೈತಿ ನೋಡ್ರಿ ಇದು ಔಡಲ್ ಗಿಡ. ಈಗ ರೀ ಇದು ತಪ್ಲ, ಇದು ಏನೈತಲ್ರಿ ತಪ್ಲ ಮತ್ತು ಇದು ಎಲ್ಲ ಕೆಲ್ಸಕ್ಕೆ ಬರುವಂಥದ್ದೇ. ಇದು ಎದಕ್ಕೆ ಬರ್ತೈತಪ್ಪ ಅಂದ್ರೆ, ಈಗ ನಮ್ಮ ಯಾವುದೇ ಒಂದು ಎದರದೇ ಒಂದು ಇದು ಆಯ್ತಂತ ತಿಳಿರಿ, ಯಾವುದೇ ಎಣ್ಣೆ ಹಚ್ಚಲಿ ಅಥವಾ ಕ್ಯಾರ್ ಹಾಕಲಿ, ಏನ್ಯಾಕೆ ಮಾಡಲ್ಲಕ್ಕ ಏನು ರೀ. ಇದಕ್ಕೇನೈತಲ್ಲ ಇದ್ರ ತಪ್ಲೇನೈತಲ್ಲ, ತಪ್ಲ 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 ಹರಿದ ಕಿಸಿಂದ ಏನೈತಲ್ಲ ಇದಕ್ಕೆ ಜಜ್ಜಿ ಕಿಸಿಂದ ಅದರ ಮ್ಯಾಲೆ ಘಾವ್ಕ. ನಾವು ಮೊದಲು ಏನು ಮಾಡ್ತಿದ್ದೆವು, ಕಳ್ಳಿ ಗಿಡಗಳು ಬರ್ತಿದ್ದವು, ಕಳ್ಳಿ ಗಿಡಗಳು ಅಂತ ಕಳ್ಳಿ ಗಿಡಗಳು ಬರ್ತಿದ್ದವು. ಕಳ್ಳಿ ಗಿಡಕ್ಕೆ ನಾವು ಏನು ಮಾಡೋರು, ಅದು <coughs> ಕಳ್ಳಿ ಗಿಡ ಮುರಿದೇವು ಅಂದ್ರೆ ಪೂರಾ ಮೂರ್ತಿ ತುಂಬ ಇದು ಆಗ್ಬಿಡ್ತಿತ್ತು ಕಳ್ಳಿ ಹತ್ತು ಕಿಸಿಂದ. ಕಳ್ಳಿ ಇರೋಲ್ಯಾಕ ಮತ್ತು ಎಕ್ಕಿ ಗಿಡ ಅಂತ ಬರ್ತೈತಿ, ಆ ಎಕ್ಕಿ ಗಿಡ ಇರೋಲ್ಲಕ್ಕ ಯಾವುದೇ ಇರೋಲ್ಲಕ್ಕ ಅದಕ್ಕೆ ಏನಾರ ಆಯ್ತು ಅಂದ್ರೆ ಏನು ಮಾಡ್ತಿದ್ದೆವು, ಈ ತಪ್ಪಲು ಏನೈತಲ್ಲ ಚೆಂದಾಗಿ ಹರಿತಿದ್ದೆವು. ಹರಿದ ಕಿಸಿಂದ ಏನೈತಲ್ಲ ಮೋತಿ ಮೇಲೆ ಅದು ಮಾಡ್ತೇವೆ ಅಂದ್ರೆ ಸಣ್ಣ ಸಣ್ಣ ಗುಳಿಗಳು ಆತಿದ್ದು, ಎಲ್ಲ ಆತಿದ್ದು, ಕಟ್ಟಾತಿದ್ದು. ಇನ್ನೊಂದೇನಂದ್ರೆ ಈ ಇದಕ್ಕೇನೈತಲ್ರಿ, ಈ ಇದಕ್ಕೇನೈತಲ್ಲ ಇದು ಗಿಡದ ಹೆಸರು ಇಲ್ಲೈತೆ ನೋಡ್ರಿ, ಇದು ಔಡಲ್ ಗಿಡ ಅಂತಾರ, ನಮ್ಮ ಕಡೆ ಎರಂಡಿ ಗಿಡ ಅಂತಾರೆ ಇದಕ್ಕೆ. ಆ ಕಡೆ ಯಾವ್ಯಾವ ಯಾವ್ಯಾವ ಭಾಷೆದಾಗ ಒಬ್ಬೊಬ್ಬರು ಒಬ್ಬೊಂದು ಒಂದೊಂದು ಭಾಷೆದೊಳಗೆ ಬೇರೆ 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 ಹೇಳ್ತಿರ್ತಾರೆ. ಔಡಲ್ ಗಿಡಕ್ಕೆ ಏನೈತಲ್ಲ ಎರಂಡಿ ಗಿಡ ಅಂತೇವೆ ನಾವು ಈ ಕಡೆ ಅನ್ನೋದು. ಇದು ಔಡಲ್ ಗಿಡ, ಎರಂಡಿ ಗಿಡನೂ ಅಂತೇವೆ ಇದಕ್ಕೆ. ಇದಕ್ಕೆ ಏನು ಮಾಡ್ತಿದ್ದೇವೆ ಅಂದ್ರೆ ಸಣ್ಣ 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 ಎಲ್ಲರೇ ಘಾವುಗಳಾದವು ಏನಾರೇ ಆದವು ಅಂದ್ರೆ ಇದಕ್ಕೆ ಹಚ್ತಿದ್ದೇವೆ. ಯಾವುದೇ ಒಂದು ಕ್ಯಾರ್ ಬೀಳಲಿ ಮತ್ತು ಎಕ್ಕಿ ಗಿಡದ ತಪ್ಪಲ ಹಾಲು ಹೋಗಿ ಹತ್ತದು ಅಂದ್ರೆ ಕಣ್ಣಿಗೆ ಬರೋಲಕ್ಕ, ಎಲ್ಲಾಕ ಬರೋಲಕ್ಕ, ಎಲ್ಲ ತವಲೆ ಏನೈತಲ್ಲ ನಾವು ಹಚ್ತಿದ್ದೇವೆ ಇದಕ್ಕೆ ಔಡಲ್ ಗಿಡಕ್ಕೆ ಹಚ್ತಿದ್ದೇವೆ. ಎರಡನೇ ಮೂರನೇದು ಏನೈತಂದ್ರೆ ಈಗ ನನ್ನ ಕೈಯ ಕಾಲ ಕೈಯ ಕಾಲ ಹರಿತಾ ಹೋತಾರ ನೋಡ್ರಿ ಅವರು. ಕೆಲವೊಂದು ಮಂದಿ ಬರೇ ಕೈ ಕಾಲು ಹರಿಲಾಕತ್ತಾವ್ರಿ, ನನ್ನ ಟೊಂಕು ನುಸ್ಲಾಗತ್ತದ್ರಿ, ಎಲ್ಲ ನುಸ್ಲಾಗತ್ತದ್ರಿ ಅಂದ್ರೆ ಏನು ಮಾಡ್ತೇವೆ ನಾವು, ಇದರ ಬೀಜಗಳು ಏನೈತಲ್ಲ ಸಣ್ಣಗೆ ಅರ್ದು ಇದು ಮಾಡ್ತೇವೆ. ಒಬ್ಬೊಬ್ಬರು ತೇಲ್ನೂ ತೆಗಿತಾರೆ, ಎಣ್ಣೆ ತೆಗಿತೇವೆ ನಾವು ಇದ್ರದ್ದು ಔಡುಲ್ ಎಣ್ಣೆ. ಔಡುಲ್ ಎಣ್ಣೆ ಏನೈತಲ್ಲ ಐವತ್ತು ಗ್ರಾ ಕಂಡಪಟ್ಟೆ ಬಿಸಿಲಿರ್ಬೇಕು ಅದು. ಬಿಸಿಲಾಗ ಏನೈತಲ್ಲ ಐವತ್ತು ಗ್ರಾಮ್ ಏನೈತಲ್ಲ ಇದು ಹಂಕಳ ಐತಲ್ರಿ, ಹಂಕಳಕ್ಕೆ ಉಣಸ್ಕೋತ ಕೂತಿ ಬಿಡೋದು, ಕಟ್ನೀರು ಬಿಸಿಲಾಕದು. ನಿಮ್ಮ ಇಡೀ ದೇಹದಾನು ಎಲ್ಲ ರೋಗಾಣುಗಳು ಹೋಗ್ಬೇಕಂದ್ರೆ ಬೇಸಿನಾಗ ಒಂದು ಐವತ್ತು ಗ್ರಾಮ್ ಈ ಹಂಕಳಕ್ಕೆ ಉಣಿಸ್ಬೇಕು. ಇಂಥಲ್ಲಿ ಹಂಕಳಕ್ಕೆ ಹಂಕಳಕ್ಕೆ ಉಣಿಸ್ಲಾಕತ್ತರ ಅಂದ್ರೆ ಇವು ಕೈಯ ಕಾಲ ಇದು ದಪ್ಪಿದ್ದ ಉಣ್ಸೋಕೆ ಏನೇನೇ ಇವು ದುನಿಯದ ಸಾಕಷ್ಟು ರೋಗಗಳು ಬರ್ತಾವು. ನೀವು ಬಿಸಿಲಾಗ ಟ್ರಯಲ್ ಮಾಡಿ ನೋಡಿರಿ, ನನ್ನ ಹೆಸರು ಬರಬೇಕು, ಆ ಟೈಪ್ ಇರಬೇಕು. ಯಾಕಂದ್ರೆ ನಾವು ಮುಂದೆ ಮಾಡಿದ್ದು ಐತಿ ಅದು, ಮೊದಲಾದರೂ ಮಾಡಿದ್ದೇ ಐತಿ. ನಮ್ಮ ಮುತ್ತಾರ ನಾವು ಇದು ಇದ್ದಾಗರೆ ಔಡಲ ಎಣ್ಣೆ ತೊಗೊಂಬಂದು ಕಿಸಿಂದ ಏನೈತಲ್ಲ ನಾವು ಸಾಕಷ್ಟು ಜನಕ್ಕೆ ಏನೈತಲ್ಲ ಇದು ಏನೈತಲ್ಲ ಹಂಕಳ ಹಿಂಗೆ ಹಂಕಳಕ್ಕೆ ಏನೈತಲ್ಲ ತೊಗೊಳ್ಳೋದು, ಹಿಂಗೆ ಒರೆಸೋದು. ಈಗ ಹಿಂಗೆ ಕೂತ್ ಕಿಸಿಂದ ಹಚ್ಕೊಂಡ್ರೆ ನಡಿತೈತಿ, ಹಿಂಗೆ ಮಕ್ಕೊಂದು ಹಚ್ಕೊಂಡ್ರೆ ನಡಿತೈತಿ, ಬಿಸಿಲಿರಬೇಕು. ಅವಾಗ ಹಂಕಳದ ಏನೈತಲ್ಲ ಹಂಕಳಕ್ಕೆ ಇದು ಬೇಸಿನಾಗ ಉಣ್ಬೇಕು, ಉಣ್ತೈತೆ ಅದು, ಜಕ್ಕೋತೈತೆ ಹಂಕಳಕ್ಕೆ. ಹುಳ ಆದ್ರ ಸುದ್ಕೆ ಮೊದಲನೇವ್ರು ಏನು ಮಾಡ್ತಿದ್ರು, ಹುಳ ಆದ್ರ ಸುದ್ಕೆ ಇದು ಇದು ಏನೈತಲ್ಲ ತಪ್ಪಲ ಅರ್ಧ ಕಿಸಿಂದ ನಮ್ಗೆ ಕುಡಿಸ್ತಿದ್ರು ಸಣ್ಣವ್ರಿದ್ದಾಕರೆ. ಇದು ಆತ ಏನಂತಾರೆ ಅವು ಸಂಡಾಸ್ದಾಗ ಬರುವಂಥ ಹುಳುಗಳು ಇದ್ದು ನೋಡ್ರಿ ಮೊದಲು. ಆ ಹುಳಕ್ಕೆ ಸುದ್ಕೆ ಏನೈತಲ್ಲ ಇದೇ ಅರ್ಧ ಕಿಸಿಂದ ಕುಡಿಸ್ತಿದ್ರು, ಹುಳ ಕಡಕಾತಿತ್ತು. ಇನ್ನೊಂದೇನಂದ್ರೆ ವಾಯು ಸಲುವಾಗಿ ಬರುವಂಥ ರೋಗಾಣುಗಳು ಏನಪ್ಪ ಅಂದ್ರೆ ಸಣ್ಣ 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 ಈ ಸದ್ಯ ಈಚೆ ಕಡಿದು ಒತ್ತಾಟೆ ಹರಿಲಾಕತ್ತದ ಅಂತ ತಿಳಿರಿ. ಒತ್ತಾಟೆ ಭಾಗ ಇಲ್ಲಿದ್ದು ಹಿಡಿದು ಇದು ನೆತ್ತಿ ಹಿಡಿದು ನೀವು ಪೂರಾ ಚೆಂದಾಗಿ ನೋಡ್ರಿ ಇಡುವೆ ನೋಡ್ಬೇಕಾದ್ರು ಇದು ನೆತ್ತಿ ಹಿಡಿದು ಏನೈತಲ್ಲ ಈಚೆ ಕಡಿದು ಒಟ್ಟು ಭಾಗ ಒತ್ತಾಟಿದೆ ನೂಸ್ಲಾಕತ್ತದ. ನೂಸ್ಲಾಕತ್ತಿತ್ತಂದ್ರೆ ಏನು ಮಾಡಬೇಕು, ಏನು ದಿವಸ ಕುಡಿ ಅಂಥದ್ದಿಲ್ಲ, ಯಾವಾಗಾರ ಒಮ್ಮೆ ಕುಡಿ ಅಂಥದ್ದು. ಮತ್ತೇನು ಅಂಥ ಬ್ಯಾನ್ ಆಲಾಕತ್ತಿತ್ತಂದ್ರೆ ಏನೈತಲ್ರಿ ಇದ್ರ ಇವು ಹಂಗೆ ಬ್ಯಾನ್ ತೋರಿಸ್ಲಾಕತ್ತಂದ್ರೆ ಏನು ಮಾಡಬೇಕು, ಇದು ಏನು ಇದ್ರದ್ದು ಇನ್ನ ಈಗ ಕಾಯಿ ತೋರಿಸಿದ್ನಲ್ರಿ ಸಣ್ಣವಾಗ್ಯಾವ, ಈಗ ದಪ್ಪ ಆತಿದ್ದು. ಇಲ್ಲೆಲ್ಲ ನಮ್ಮ ಆಡುಗಳೆಲ್ಲ ಕೆಡೋ ಕಿಸಿಂದ ಖಲಾಸ್ ಮಾಡವು. ಇದು ಏನೈತಲ್ಲ ಪೂರಾ ಅದು ಏನು ಚಿಲ್ಕಿ ತೆಗೆದ ಒಟ್ಟು ಚಿಲ್ಕಿ ತೆಗಿಲಿಕ್ಕಂದ್ರೆ ಹಾಗೆ ಆಯಿತು. ಐದರಿಂದ ಆರು ನಮ್ಗೆ ಗ್ಯಾಸ್ಟ್ರಿಕ್ ಆಗ್ಲಾಕತ್ತಿತ್ತಂದ್ರೂ ಬರ್ತೈತಿ, ಎರಡದಕ್ಕೂ ಬರ್ತೈತಿ ಅದು. ಐದರಿಂದ ಆರು ಬೀಜಗಳು ಬೀಜಗಳು ಅರಿಯೋದು, ಅರದ ಕಿಸಿಂದ ಹಾಲಾಗಿ ಕುದಿಸ್ಬೇಕು. ಹಾಲಾಗಿ ಕುದಿಸೋ ಮುಂದೆ ಒಂದು ಏಳರಿಂದ ಎಂಟು ಇದು ಹಾಕಬೇಕು ಬೆಳ್ಳುಳ್ಳಿ ಪಳಕ. ಬೆಳ್ಳುಳ್ಳಿ ನನಗೆ ಕಿರಿಕಿರಿ ಮಾಡಬೇಡ್ರಿ, ಈಗ ಒಂದು ಜರ ಬೇಸಿನಾಗ ನಾನು ವಿಡಿಯೋದಾಗ ಹೆಂಗೆ ಹೆಂಗೆ ಹಾಕಿರ್ತೀನಿ ಆ ಟೈಪ್ ಮಾಡಿರಿ.
ಏಳರಿಂದ ಎಂಟು ಏನೈತಲ್ಲ ಇದು ಹಾಕ್ಬೇಕು, ಬೆಳ್ಳುಳ್ಳಿ ಪಳಕ್ಕೆ ಹಾಕಬೇಕು. ಒಂದು ಗ್ಲಾಸ್ ಹಾಲು, ಆಕಳದಿರ್ಲಕ್ಕ ಎಮ್ಮಿದಿರ್ಲಕ್ಕ ಪಾಕೆಟ್ ಹಾಲೇ ಇರ್ಲಕ್ಕ, ಪಾಕೆಟ್ ಹಾಲಿಗೇನು ಒಂದು ಸ್ವಲ್ಪ ಕಡಿಮೆ ತೋರಿಸ್ತೈತಿ, ಆಕಳದಿದ್ರು ಎಮ್ಮಿದಿದ್ರು ನಂಬರ್ ಒಂದು ಏನು ರೀ. ಅದು ಏನು ಬರೀ ಹೊಟ್ಟೆನೇ ಉಬ್ಬಿತ್ತಂದ್ರೂ ಹೋತೈತಿ. ಎರಡನೇದ್ದೇನೈತಲ್ಲ ನಮ್ಮ ವಾಯ್ ಏನೈತಲ್ಲ ಅದು ಹೊಟ್ಟೆ ಗ್ಯಾಸ್ ಹಿಡ್ದಿಡ್ದೆ ಎಷ್ಟೋ ಮಂದಿಗೆ ಮೊಳಕಾಲ ಮತ್ತು ಈಚೆ ಕಡೆ ಇವು ಕತ್ತ ಎಲ್ಲ ನುಸ್ತಿರ್ತಾವೆ. ಈತ ಈ ಕಡೆದು ನುಸ್ದವ್ರಿಗೆ ಬರ್ತೈತೆ ಅದು. ಅದು ಏನು ಮಾಡಬೇಕು, ಅರಿಬೇಕು, ಸಣ್ಣಗೆ ಅರಿಬೇಕು. ಅರಿದ ಕಿಸಿಂದ ಏನೈತಲ್ಲ ಒಂದು ಗ್ಲಾಸ್ ಹಾಲು ಹಾಲಾಗ ಹಾಕೋದು, ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಪಳಕ್ಕೆ ಹಾಕೋದು, ಹಾಕಿ ಕಿಸಿಂದ ಚಂದಾಗಿ ಕುಡ್ಸೋದು. ಕುದಿಸ್ ಕಿಸಿಂದ ಏನೈತಲ್ಲ ಅದು ಮುಂಜ ರಾತ್ರಿ ಒಂದು ರಾತ್ರಿ ಏನೈತಲ್ಲ ನಮ್ಮ ಊಟ ಅದು ಆದ್ಗಳೇ ಅದು ಪೂರಾ ತೊಗೊ ಅದೊಂದು ಅರ್ಬಿಲ್ಯಾರೆ ಸಾಣ್ಗಿಲ್ಯಾರೆ ಸೋಸ್ಕೊಂಡು ಕಿಸಿಂದ ಕುಡಿದ್ರಂದ್ರೆ ಅಂಥದ್ದೇ ಈಚೆ ಕಡೆ ಹರಿಯಲ್ಲಕ್ಕ ಏನಕ್ಕೆ ಮಾಡೋಲ್ಲಕ್ಕ. ನಾವು ಕೆಲವೊಂದು ಲಕ್ವಾದವ್ರಿಗೆ ನೂರಕ್ಕೊಂದು ಕೊಟ್ಟಿರ್ತೇವೆ, ಅಂಥ ಪೇಷಂಟ್ಗಳು ಇದ್ದಾಕರೆ ನೋಡಿ ನೋಡಿ ಕೊಡ್ತಿರ್ತೇವೆ ನಾವು, ಅದು ಕೊಟ್ಟು ಬಿಡ್ತೇವೆ ನಾವು. ನಿಮಗಾದರೂ ಏನೈತಲ್ಲ ಮುಂದಿನವ್ರಿಗೆ ಯಾವ ಪೇಷಂಟ್ ನೋಡಿ ಅದು ಗ್ಯಾಸ್ಟ್ರಿಕ್ಲಿಂದ ಆಗಿತ್ತಂದ್ರೆ ಇದೇ ಕೊಟ್ಕೊತ ಬರ್ತೇವೆ. ಭಾಳ ಇಲ್ಲ ಒಂದು ಐದರಿಂದ ಆರು ದಿವ್ಸ ಕೊಟ್ಟು ಬಂದ್ ಮಾಡಿಬಿಡ್ತೇವೆ. ಇಲ್ಲಪ್ಪ ನಮ್ಗೆ ಭಾಳ ಗ್ಯಾಸ್ಟ್ರಿಕ್ ಆಲಾಗತ್ತೈತಿ, ಓ ಸಂಡಾಸೆ ಸರಿ ಆಗೋದಿಲ್ಲ ಅಂದರೂ ಅದೇ ಕೊಡ್ತಿರ್ತೇವೆ ಕೆಲವೊಂದು ಮಂದಿಗೆ. ಇಲ್ಲಂದ್ರೆ ಏನು ಮಾಡ್ತೇವೆ ನಾವು, ಯಪ್ಪ ಇದ್ರದ್ದು ಔಡಲ್ ಎಣ್ಣೆ ಎಣ್ಣೆ ಏನೈತಲ್ಲ ಸಣ್ಣ ಮಕ್ಳಿಗೆ ಏನೈತಲ್ಲ ಹೊಟ್ಟೆ ಪೂರಾ ಭಾರ ಆಗಿರ್ತದೆ. ಪೂರಾ ಭಾರ ಆಗಿರ್ತಂದ್ರೆ ಏನೈತಲ್ಲ ಭಾಳ ಇಲ್ಲ ಒಂದು ಹನಿ ಅಥವಾ ಎರಡು ಹನಿ ಆ ಹುಡುಗರು ಲೆಕ್ಕದ ಮೇಲೆ ನೋಡ್ಕಿಸಿಂದ ಕೊಡಬೇಕು. ಕೊಟ್ಟರೆ ಅಂದ್ರೆ ಕೊಟ್ಟು ಕುಡಿದೇ ಇದು ಆಯ್ತಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ ಎಂಥ ಗ್ಯಾಸ್ಟ್ರಿಕ್ ಇರೋಲ್ಲಕ್ಕ ನಮ್ಮ ಮೊಳಕಾಲು ನೋಸೋದು, ಕೈಕಾಲು ನೋಸೋದು, ಮತ್ತೇನೈತಲ್ಲ ಇದು ಕುಡಿಸಿಂದ ಏನು ಮಾಡ್ಬೇಕಂದ್ರೆ ಎಳ್ಳೆಣ್ಣೆ ಸಿಗ್ತೈತ್ರಿ, ಎಳ್ಳೆಣ್ಣೆ ಅಂತ ಅಂಗಡ್ಯಾಗ. ಆ ಎಳ್ಳೆಣ್ಣೆ ಏನು ಮಾಡಬೇಕು, ಇಡೀ ದೇಹದಾಗ ಇಲ್ಲಿದ್ದು ಹಿಡಿದು ನೆತ್ತಿಗೆ ಅದು ಬ್ರೈನ್ ಲಕ್ವ ಅಂತೂ ಬಂದಿರ್ತಾವೆ ಒಬ್ಬೊಬ್ರಿಗೆ. ಅವ್ರಿಗಾದರೂ ನಾವು ಕೆಲವೊಂದು ಮಂದಿಗೆ ಹೇಳಿರ್ತೇವೆ ಇಂಥದ್ದು ಹಿಂಗೆ ಹಾಕಿಸಿಂದ ಕುದಿಸ್ ಕಿಸಿಂದ ಕುಡಿಸ್ರಪ್ಪ ಚಲೋ ಆತೈತೆ ಅಂತ ಹೇಳಿರ್ತೇವೆ ಕೆಲವೊಂದು ಮಂದಿಗೆ. ನಮ್ಮಲ್ಲಾಕ ಸಾಕಷ್ಟು ಲಕ್ವದು ಬರ್ತಾವೆ, ಎಲ್ಲ ಬರ್ತಾವೆ. ಇನ್ಕಾದರೂ ನನಗೆ ಟೈಮ್ ಸಿಗಲಿಲ್ಲ, ನಾ ಒಂದು ವಿಡಿಯೋ ಹಾಕ್ಬೇಕಂತ ಮಾಡಿದ್ದೆ. ಹಾಕಬೇಕಾದ್ರೂ ಇಟ್ಟು ತನಕ ನನ್ನ ಪೇಷಂಟ ಫುಲ್ ಪೇಷಂಟ ಅವು ನಮ್ಮ ಏನು ಹತ್ತು ಇಪ್ಪತ್ತು ರೂಪಾಯಿ ಪೇಷಂಟ, ನಿಮ್ಗತ್ಲೇ ಇಲ್ಲ, ದೊಡ್ಡ ರೊಕ್ಕದ್ದು ಅಂಥವಿಲ್ಲ. ಹಿಂಗೆ ಮಾಡ್ಕೊರಪ್ಪ ಹಿಂಗೆ ಮಾಡ್ಕೊರಪ್ಪ ಅನ್ಕೋತ ತಿಳಿಸ್ಕೊತೆ ಹೋಗ್ಬೇಕು ನಾವು. ಅಂತಿಂಥ ಪೆಸ್ಟ್ ಪೇಷಂಟು ನನಗೇನೈತಲ್ಲ ನನ್ನ ರೈತರು ರೈತರ ಸಲಾಗಿ ಇದು ಕೊಟ್ಟಿದ್ದು. ರೈತರಿಗೆ ಅತಿಯಾದ ಭೇದಿ ಆಗಲಿಕ್ಕಂದ್ರೆ, ಹೊಟ್ಟೆ ಸ್ವಚ್ಛ ಆಗ್ಲಿಕ್ಕಂದ್ರೆ ನೀವು ಏನು ಮಾಡಬೇಕು, ಮುಂಜಾನೆ ಏನೈತಲ್ಲ ಒಂದು ಸ್ವಲ್ಪ ಇದ್ರದ್ದು ಔಡಲ್ ಎಣ್ಣೆ ಇದು ಏನೈತಲ್ಲ ಎಣ್ಣೆ ಏನೈತಲ್ಲ ನೀರಾಗ ಹಾಕಿಸಿಂದ ಬಿಸಿ ನೀರು ಹಾಕಿ ಕುಡ್ಕೋತ ಬಂದ್ರಂದ್ರೆ ಪೂರಾ ನೂರಕ್ಕೆ ನೂರು ಆರಾಮಾಗತೈತೆ ಅಂತ ನಾ ಹೇಳಾಕತ್ತೀನಿ. ನಮ್ಮ ಚಾನಲ್ನಿಂದ ಹೇಳಾಕತ್ತೇವಿ. ಇದು ಏನೈತಲ್ಲ ನೀವೇ ಏನು ನಿಮ್ಮ ಬಲ್ಲಾಕ ಇದು ಏನು ನೆಕ್ಲೆಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಮಂದಿ ಏನು ಮಾಡಿಬಿಡ್ತಾರೆ, ಇದೇನು ಇದ್ರದಿಂದ ನೀವು ಮಾಡಿ ನೋಡಿರಿ, ಉಪಯೋಗ ಮಾಡ್ಕೊರಿ, ನನಗೆ ಅವಾಗ ಹೇಳ್ರಿ. ಹೇಳಿ ಕಿಸಿಂದ ನಾನು ಲೈಕ್ ಮಾಡೋತೀರಿ. ಮತ್ತೇನೈತಲ್ಲ ನಮ್ಮ ಚಾನಲ್ ಹಾಕಿರ್ತೇವಲ್ಲ, ನಮ್ಮ Mujawar channel ಅಂತ ಇರ್ತೈತಿ, ಒಬ್ರಿಗೊಬ್ರು ಶೇರ್ ಮಾಡಿರಿ. ಎಷ್ಟೋ ಹಾಕಿರ್ತೇವೆ ನೋಡು, ಈಗ ಮತ್ತೊಂದು ಪೇಷಂಟ್ ಬತ್ತು ನಂದು, ಎಷ್ಟೋ ಮಂದಿಗೆ ಹಾಕಿರ್ತೇವೆ ನಾವು. ಹಾಕಿದ್ರ ಸುದ್ದಿ ಏನೈತಲ್ಲ ಮುಂದಿನವ್ರಿಗೆ ಏನೈತಲ್ಲ ಇದು ಹೇಳಿ ಗ ಇದು ಮಾಡ್ದಂಗೆ ಮಾಡ್ರಂತ ಎರಡು ಮಾತು ಹೇಳಿ ನಾ ಮುಗಿಸ್ತೀನಿ. ನಮಸ್ಕಾರ. ಬಂದ್ ಕರ.